BBMP ಚುನಾವಣೆ ಈಗ ನಡೆಯುತ್ತೆ, ಈ ವರ್ಷ ನಡೆಯುತ್ತೆ, ಆ ವರ್ಷ ನಡೆಯುತ್ತೆ ಅಂತ ಮುಂದೂಡ್ತಾನೆ ಇದ್ರು. ಹಾಗಾದ್ರೆ ಈ ವರ್ಷವೂ BBMP ಚುನಾವಣೆಗೆ ಎಳ್ಳು ನೀರು ಬಿಟ್ರಾ? ಚುನಾವಣೆ ಮಾಡದಿರೋದಕ್ಕೆ ಸರ್ಕಾರದ ನಿರ್ಧಾರ ಆಗಿದೆಯಾ ಅನ್ನುವಂಥ ಪ್ರಶ್ನೆ ಈಗ ಎದುರಾಗಿದೆ. ಯಾಕಂದ್ರೆ ಮೊದಲಿಗೆ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತ್ ಚುನಾವಣೆಗೆ ಸರ್ಕಾರ ಚಿಂತನೆಯನ್ನ ನಡೆಸಿದೆಯಂತೆ. ಹಾಗಾದ್ರೆ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತ್ ಚುನಾವಣೆಗೆ ಒತ್ತು ಕೊಡ್ತಾ ಇರುವಂತ ಸರ್ಕಾರ BBMP ಚುನಾವಣೆಯನ್ನ ನಡೆಸೋದಕ್ಕೆ ಗಮನ ಹರಿಸಲ್ವಾ ಅನ್ನುವಂಥ ಪ್ರಶ್ನೆ ಈಗ ಎದುರಾಗಿರುವಂಥದ್ದು. ಸುಳಿವು ಬಿಟ್ಟುಕೊಟ್ಟ ಡಿಸಿಎಂ dk shivakumar ಅವರು ಸದ್ಯಕ್ಕೆ BBMP ಚುನಾವಣೆಯ ಚರ್ಚೆ ಬೇಡ ಅಂತ ಡಿಸಿಎಂ dk shivakumar ಅವರು ಹೇಳಿದ್ದಾರೆ. ಅಂದ್ರೆ ಪರೋಕ್ಷವಾಗಿ ಚುನಾವಣೆ ಸದ್ಯಕ್ಕೆ ಆಗಲ್ಲ ಅಂತ ಸೂಚನೆ ಕೊಟ್ರಾ? ಮುಖಂಡರು ಆಕಾಂಕ್ಷಿಗಳಿಗೆ ಡಿಸಿಎಂ dk shivakumar ಅವರು ಈ ರೀತಿ ಸುಳಿವು ಕೊಟ್ರಾ ಅನ್ನುವಂಥ ಪ್ರಶ್ನೆ ಈಗ ಎದುರಾಗಿದೆ. ಹಾಗಾದ್ರೆ ಈ ಬಾರಿನೂ BBMP ಚುನಾವಣೆ ನಡೆಯಲ್ವಾ ಅನ್ನುವಂಥ ಪ್ರಶ್ನೆ ಕೂಡ ಮತ್ತೆ ಶುರುವಾಗಿದೆ.
ಈಗ ಬೇಡ ಬಿಡಿ, ಅದನ್ನ ಟೈಮ್ ಇದೆ. I don't want to comment on that issue ನಾವು. ಈಗ ಇಷ್ಟಿದೆ. ಬೇರೆ ನಾನು ಕಾರ್ಯಕರ್ತರಿಗೆ, ರಾಜ್ಯದ ಕಾರ್ಯಕರ್ತರಿಗೆ ನಾನು ಹೇಳ್ತಾ ಇದ್ದೀನಿ, ಈಗ ರಾಜೀವ್ ಗಾಂಧಿಯವರು ತಂದಂಥ 73, 74ನೇ ತಿದ್ದುಪಡಿಲೇ ಈ ಸ್ಥಳೀಯ ಸಂಸ್ಥೆ ಎಲೆಕ್ಷನ್ನನ್ನು ನಾವು ಮಾಡಬೇಕಾಗಿದೆ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, BBMP election ಈಗ ಜನರ ಕೈಗೆ, ಕಾರ್ಯಕರ್ತರ ಕೈಗೆ ಅಧಿಕಾರ ಕೊಡಬೇಕು. ಅಧಿಕಾರ ಕೊಡೋದಕ್ಕೆ ನಾವೆಲ್ಲ ಸಜ್ಜಾಗಬೇಕು. ಇದಕ್ಕೆ ನೀವೆಲ್ಲರೂ ಕೂಡ ಸಿದ್ಧತೆಯನ್ನು ನೀವೆಲ್ಲ ಮಾಡ್ಕೊಳ್ಬೇಕು ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀನಿ. ಈಗ ಬೇಡ ಬಿಡಿ, ಅದನ್ನ ಟೈಮ್ ಇದೆ. I don't want to comment on that issue ನಾವು. ಈಗ ಇಷ್ಟಿದೆ. ಬೇರೆ ನಾನು ಕಾರ್ಯಕರ್ತರಿಗೆ, ರಾಜ್ಯದ ಕಾರ್ಯಕರ್ತರಿಗೆ ನಾನು ಹೇಳ್ತಾ ಇದ್ದೀನಿ, ಈಗ ರಾಜೀವ್ ಗಾಂಧಿಯವರು ತಂದಂಥ 73, 74ನೇ ತಿದ್ದುಪಡಿಲೇ ಈ ಸ್ಥಳೀಯ ಸಂಸ್ಥೆ ಎಲೆಕ್ಷನ್ನನ್ನು ನಾವು ಮಾಡಬೇಕಾಗಿದೆ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, BBMP election ಈಗ ಜನರ ಕೈಗೆ, ಕಾರ್ಯಕರ್ತರ ಕೈಗೆ ಅಧಿಕಾರ ಕೊಡಬೇಕು. ಅಧಿಕಾರ ಕೊಡೋದಕ್ಕೆ ನಾವೆಲ್ಲ ಸಜ್ಜಾಗಬೇಕು. ಇದಕ್ಕೆ ನೀವೆಲ್ಲರೂ ಕೂಡ
ಡಿಸಿಎಂ dk shivakumar ಅವರು ಹೇಳ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕ್ ಪಂಚಾಯತ್ ಚುನಾವಣೆಗಳನ್ನ ಮಾಡೋಣ ಅಂತ. ಹಾಗಾದ್ರೆ ಸದ್ಯಕ್ಕೆ BBMP ಚುನಾವಣೆ ಬಗ್ಗೆ ಏನ್ ಹೇಳ್ತೀರಾ ಅಂತ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಅದ್ರ ಬಗ್ಗೆ ಈಗ ಮಾತನಾಡೋದು ಬೇಡ, ಅದ್ರ ಬಗ್ಗೆ ಕಮೆಂಟ್ ಮಾಡೋದು ಬೇಡ, ಸದ್ಯಕ್ಕೆ ಅದ್ರ ಚುನಾವಣೆ ಆಗಲ್ಲ ಅಂದ್ರೆ BBMP ಚುನಾವಣೆ ಸದ್ಯಕ್ಕೆ ಆಗಲ್ಲ, ಮೊದಲು ಆಗುವಂಥದ್ದು ಜಿಲ್ಲಾ ಪಂಚಾಯತ್ ಚುನಾವಣೆ ಅನ್ನುವಂಥ ಮಾಹಿತಿಯನ್ನ dk shivakumar ಅವರು ಕೊಟ್ಟಿದ್ದಾರೆ. ಹಾಗಾದ್ರೆ BBMP ಚುನಾವಣೆ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಸರ್ಕಾರ ಅಂತ ಅಂದ್ರೆ ಈ ವರ್ಷನೂ ನಡೆಯಲ್ವಾ ಅನ್ನುವಂಥ ಪ್ರಶ್ನೆ ಏನಿದೆ ಮತ್ತಷ್ಟು ಪ್ರಬಲವಾಗ್ತಾ ಇದೆ. ಚುನಾವಣೆ ಮಾಡದೇ ಇರೋದಕ್ಕೆ ಸರ್ಕಾರ ಏನಾದರೂ ನಿರ್ಧಾರವನ್ನ ಕೈಗೊಂಡಿದ್ಯಾ ಅಂತ. ಬಿಜೆಪಿ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲೇ ಚುನಾವಣೆ ನಡಿಬೇಕಿತ್ತು, ಆಗ್ಲೂ ಆಗ್ಲಿಲ್ಲ. ಸರ್ಕಾರ ಬದಲಾವಣೆ ಆಯಿತು, ಸರ್ಕಾರ ಆಗಿ ಈಗ ರಾಜ್ಯ ಸರ್ಕಾರ ಏನಿದೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 11 ತಿಂಗಳಾಯ್ತು. ಹಾಗಿದ್ರೂ ಕೂಡ ಚುನಾವಣೆ ಇನ್ನೂ ಕೂಡ ಆಗ್ತಾ ಇಲ್ಲ. BBMP ಚುನಾವಣೆ ಯಾವಾಗ BBMP ಚುನಾವಣೆ ಅಂತ ಎಲ್ಲರೂ ಕೇಳ್ತಾನೆ ಇದ್ರು. BBMPಯಲ್ಲಿ ಒಂದಷ್ಟು ಅಧಿಕಾರಿಗಳೇ ಕೆಲಸವನ್ನ ಮಾಡ್ತಾ ಇದ್ದಾರೆ, ಹಾಗಾಗಿ ಚುನಾವಣೆ ಆಗ್ಬೇಕು, ನೇಮಕಾತಿ ಆಗ್ಬೇಕು ಅನ್ನುವಂತ ಒಂದಷ್ಟು ಒತ್ತಡ ಇತ್ತು. ಅದರ ಬಗ್ಗೆ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ DK Shivakumar ಅವರು ಅದರ ಬಗ್ಗೆ ಈಗ ಮಾತನಾಡೋದು ಬೇಡ ಅಂತ ಹೇಳಿದ್ದಾರೆ. ಹಾಗಾದ್ರೆ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತ್ ಚುನಾವಣೆ ಯಾವಾಗ ನಡೆಯುತ್ತೆ? ಚುನಾವಣೆ ಆದ್ಮೇಲೆ, ಅವೆರಡೂ ಚುನಾವಣೆಗಳು ಆದ್ಮೇಲಾದ್ರೂ BBMP ಚುನಾವಣೆಯ ಬಗ್ಗೆ ಚಿಂತನೆ ನಡೆಸ್ತಾರಾ? BBMP ಚುನಾವಣೆ ಇದೇ ವರ್ಷ ಅಂದ್ರೆ 2024ರಲ್ಲೇ ಆಗುತ್ತಾ? ಹೀಗೆಲ್ಲ ಒಂದಷ್ಟು ಪ್ರಶ್ನೆಗಳಂತೂ ಈಗ ಹುಟ್ಕೊಂಡಿದ್ದಾವೆ. ಅದಕ್ಕೆ ತಕ್ಕಂತೆ ಕೂಡ ಸರ್ಕಾರ ಉತ್ತರ ಕೊಡುತ್ತಾ ನೋಡಬೇಕು. ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶಿವು ಜಾಯಿನ್ ಆಗ್ತಾ ಇದ್ದಾರೆ, ಲೈವ್ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ಶಿವು, ಈಗಾಗಲೇ ಒಂದಷ್ಟು ಪ್ರಶ್ನೆಗಳಿತ್ತು, ಚರ್ಚೆ ಆಗ್ತಾ ಇತ್ತು, BBMP ಚುನಾವಣೆ ಯಾವಾಗ ಆಗುತ್ತೆ ಅಂತ, ಮುಂದಿನ ತಿಂಗಳಾಗಬಹುದೇನೋ ಅಂತ ಅಂದ್ರೆ ಚರ್ಚೆ ಆಗ್ತಾ ಇತ್ತು ಈ ಒಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ. ಆದ್ರೆ ಇವತ್ತು DK Shivakumar ಅವರು ಕೊಟ್ಟಿರುವಂತಹ ಸುಳಿವು ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕ್ ಪಂಚಾಯತ್ ಚುನಾವಣೆ ಆಗ್ಲಿ, BBMP ಚುನಾವಣೆ ಬಗ್ಗೆ ಈಗ ಮಾತನಾಡೋದು ಬೇಡ ಅಂತ. ಹಾಗಾದ್ರೆ BBMP ಚುನಾವಣೆ ಬಗ್ಗೆ ಮಾತನಾಡೋದು ಬೇಡ ಅಂತಂದ್ರೆ ಪರೋಕ್ಷವಾಗಿ ಚುನಾವಣೆ ಬೇಡ ಅಂತ ಹೇಳಿದ್ರ ಏನ್ ಚರ್ಚೆ ಆಗ್ತಾ ಇದೆ ಅಂತ?
ಸೌಖ್ಯ, 2020 ಸೆಪ್ಟೆಂಬರ್ 10ರಂದು BBMP ಅಧಿಕಾರ ಅಲ್ಲಿಗೆ ಮುಕ್ತಾಯವಾಗುತ್ತೆ. ನಂತರ ಚುನಾವಣೆ ನಡಿಬೇಕಾಗಿತ್ತು. ಹೊಸದಾಗಿ ಮೇಯರ್ ಮತ್ತು ಉಪಮೇಯರ್ಗಳ ಆಯ್ಕೆ ಆಗಬೇಕಾಗಿತ್ತು, ಪಾಲಿಕೆ ಸದಸ್ಯರ ಆಯ್ಕೆ ಆಗಬೇಕಾಗಿತ್ತು. ಆದರೆ ಹಲವು ಸನ್ನಿವೇಶಗಳು ಎದುರಾಗತ್ತೆ, ಕೋವಿಡ್ ಬರುತ್ತೆ, ಹಾಗಾಗಿ ಚುನಾವಣೆ ಮುಂದೂಡಿಕೆ ಆಗ್ತಾ ಬರುತ್ತೆ. ಈಗಾಗಲೇ 3 ವರ್ಷಗಳನ್ನು ಮುಗಿಸಿ 4ನೇ ವರ್ಷ ಈಗ ಮುಗಿತಾ ಬರ್ತಾ ಇದೆ BBMP ಚುನಾವಣೆಗೆ. ಇಲ್ಲಿಯವರೆಗೆ ಪಾಲಿಕೆಗೆ ಯಾರೂ ಕೂಡ ಪಾಲಿಕೆ ಸದಸ್ಯರಿಲ್ಲ, ಮೇಯರ್ ಇಲ್ಲ, ಉಪಮೇಯರ್ ಇಲ್ಲ. ಅಧಿಕಾರಿಗಳೇ ಕಳೆದ 3.5 ವರ್ಷಗಳಿಂದಲೂ ಕೂಡ ಅಧಿಕಾರವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಸಹಜವಾಗಿ ಅಧಿಕಾರಿಗಳು ಈಗ ಅಧಿಕಾರವನ್ನು ನಡೆಸ್ತಾ ಇರೋದ್ರಿಂದ ಸಾಕಷ್ಟು ಸಮಸ್ಯೆಗಳು ಕೂಡ ಇದೆ. ನೀವು ಪಾಲಿಕೆ ಸದಸ್ಯರು, ಮೇಯರ್, ಉಪಮೇಯರ್ ಇದ್ದಿದ್ರೆ ಆಗ ವಾರ್ಡ್ವಾರು ಸದಸ್ಯರು ಇರ್ತಾ ಇದ್ರು. ನಾಗರಿಕರು ತಮ್ಮ ಸಮಸ್ಯೆಗಳನ್ನ ಅವ್ರ ಮುಂದೆ ಹೇಳ್ಕೊಳ್ಳೋದಕ್ಕೆ ಅವಕಾಶಗಳಿತ್ತು. ಜೊತೆಗೆ ತಮ್ಮ ವಾರ್ಡಿಗೆ ಸಂಬಂಧಪಟ್ಟಂತೆ ಆ ಪಾಲಿಕೆ ಸದಸ್ಯರು ಅಲ್ಲಿ ಸಮಸ್ಯೆಗಳನ್ನ ಪರಿಹರಿಸುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ರು. ಆದರೆ ಈಗ ಪಾಲಿಕೆ ಸದಸ್ಯರೇ ಇಲ್ಲದೆ ಕಳೆದ 3.5 ವರ್ಷಗಳಿಂದಲೂ ಕೂಡ ಅಧಿಕಾರಿಗಳೇ ಆಡಳಿತವನ್ನು ನಡೆಸ್ತಾ ಇರೋದ್ರಿಂದ ಒಂದು ಕಡೆ ಸಮಸ್ಯೆಗಳ ಸರಮಾಲೆ ಕೂಡ ಹೆಚ್ಚಾಗ್ತಾ ಇದೆ. ರಸ್ತೆ ಸಮಸ್ಯೆ ಇರ್ಬೋದು, ಚರಂಡಿ ಇರ್ಬೋದು, ರಾಜಕಾಲುವೆ ಒತ್ತುವರಿಗಳಿರ್ಬೋದು, ಈ ಎಲ್ಲ ಸಮಸ್ಯೆಗಳು ಎದುರಾಗ್ತಾ ಇದೆ. ಅದರ ಜೊತೆಗೆ ಈಗ ಮಳೆಗಾಲ ಪ್ರಾರಂಭ ಆಗಿರೋದ್ರಿಂದ ಮಳೆಯ ನೀರು ರಸ್ತೆಯ ಮೇಲೆ ಬಂದು ಮತ್ತಷ್ಟು ಸಮಸ್ಯೆಗಳು ಕೂಡ ಆಗ್ತಾ ಇದೆ. ಸೊ ಹಾಗಾಗಿ ಈಗ BBMP ಚುನಾವಣೆ ನಡೆಯುತ್ತೆ, ಇನ್ನೇನು ಅಕ್ಟೋಬರ್ನಲ್ಲಿ ಅದರ ಒಂದು ಅಧಿಸೂಚನೆ ಹೊರಬೀಳಬಹುದು, ಡಿಸೆಂಬರ್ನಲ್ಲಿ ಚುನಾವಣೆ ಆಗಬಹುದು ಅನ್ನುವಂಥ ಚರ್ಚೆಗಳು ಕೂಡ ಈಗಾಗಲೇ ಶುರುವಾಗಿದೆ. ಆದರೆ DK Shivakumar ಅವರ ಇವತ್ತಿನ ಒಂದು ಮಾತನ್ನ ನೋಡಿದಾಗ ಎಲ್ಲೋ ಒಂದು ಕಡೆ BBMP ಚುನಾವಣೆ ಈ ವರ್ಷಾಂತ್ಯದ ಒಳಗೆ ಆಗೋದು ಡೌಟು ಅನ್ನುವಂಥದ್ದು ಸಹಜವಾಗಿ ಈಗ ಕೇಳಿಬರ್ತಾ ಇದೆ. ಯಾಕೆಂದ್ರೆ ಅವರು ಮೊದಲು ಇವತ್ತು KPCC ಕಚೇರಿಯಲ್ಲಿ ರಾಜೀವ್ ಗಾಂಧಿಯವರ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಇದ್ರು, ಹಲವು ವಿಚಾರಗಳ ಬಗ್ಗೆ ಅವರು ಪ್ರಸ್ತಾಪವನ್ನು ಮಾಡ್ತಾ ಇದ್ರು. ಅದೇ ಸಂದರ್ಭದಲ್ಲಿ BBMP ಚುನಾವಣೆಯ ಚರ್ಚೆಯ ಬಗ್ಗೆ ಕೂಡ ಪ್ರಸ್ತಾಪ ಬಂತು. ಆ ಸಂದರ್ಭದಲ್ಲಿ ಅವರು ಕೊಡುವಂತಹ ಒಂದು ಹೇಳಿಕೆ, ಮೊದಲು BBMP ಚುನಾವಣೆಯ ಬಗ್ಗೆ ಈಗ ನಾವು ಚರ್ಚೆ ಮಾಡೋದು ಬೇಡ, ನಾವು ಮೊದಲು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ಕಡೆ ಗಮನವನ್ನು ಕೊಡಬೇಕಾಗಿದೆ. ಹಾಗಾಗಿ ಕಾರ್ಯಕರ್ತರು, ಮುಖಂಡರುಗಳು ಆ ಚುನಾವಣೆಗಳತ್ತ ಗಮನವನ್ನು ಕೊಡಿ ಅನ್ನುವಂಥ ಒಂದು ಮಾತನ್ನು ಹೇಳ್ತಾರೆ. ಅಂದ್ರೆ BBMP ಚುನಾವಣೆಯ ಚರ್ಚೆ ಬೇಡ ಅಂತ ಅಂದ್ರೆ ಈ ವರ್ಷ ನಾವು ನಡೆಸೋದಕ್ಕೆ ಸಿದ್ಧರಿಲ್ಲ, ಹಾಗಾಗಿ ಅದರ ಬಗ್ಗೆ ನೀವು ಯಾರೂ ಕೂಡ ಮಾತನಾಡಬೇಡಿ. ಈಗ ಏನಿದ್ರು ನಮ್ಮ ಮುಂದೆ ಇರುವಂಥದ್ದು ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆಗಳು, ಅದರ ಕಡೆ ನೀವು ಗಮನವನ್ನು ಹರಿಸಿ ಅನ್ನುವಂಥ ಒಂದು ಮಾತನ್ನ ನೇರವಾಗಿ ಕೊಟ್ಟಿದ್ದಾರೆ. ಹಾಗಾಗಿ ಈ ವರ್ಷ ಬಹುತೇಕವಾಗಿ BBMPಗೆ ಚುನಾವಣೆ ನಡೆಯುವಂಥದ್ದು ಡೌಟ್ ಇದೆ. ಈಗ ಮೊದಲಿಗೆ ಲೋಕಸಭಾ ಚುನಾವಣಾ ಫಲಿತಾಂಶ ಹೊರಬೀಳ್ತಿದ್ದ ಹಾಗೆ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತಿಗಳಿಗೆ ಚುನಾವಣೆ ನಡೆಯುವಂಥ ಒಂದು ಸಾಧ್ಯತೆಗಳಿದೆ.
Okay,
ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಸಾಕಷ್ಟು ಸಿದ್ಧತೆಗಳನ್ನ ಈಗ ಮಾಡ್ಕೊಳ್ಳೋದಕ್ಕೆ ಮುಂದಾಗಿರುವಂಥದ್ದು ಇದರಿಂದ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸೌಖ್ಯ.
thank you Shivakumar ಡೀಟೇಲ್ಸ್ಗೆ.